ನಾಳೆ ನಮ್ಮ ದೇಶದ ಒಂದು ಚುಕ್ಕಾಣಿಯನ್ನು ಯಾರು ಹಿಡಿತಾರೆ ಎನ್ನೋದ್ರ ಬಗ್ಗೆ ಫಲಿತಾಂಶ ಆಚೆ ಬರಲಿದೆ. ಈಗಾಗಲೇ ಎಕ್ಸಿಟ್ ಪೋಲ್ಸಲ್ಲಿ, ಎಲ್ಲ ಎಕ್ಸಿಟ್ ಪೋಲ್ಸಲ್ಲಿ ಕೂಡ ನಮ್ಮ ನೆಚ್ಚಿನ ನಾಯಕರಾದಂಥ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರು ಮತ್ತೆ ಅಭೂತಪೂರ್ವವಾದಂಥ ಗೆಲುವನ್ನು ದಾಖಲಿಸಿ 400ಕ್ಕೂ ಹೆಚ್ಚಿನ ಸೀಟುಗಳನ್ನು ಪಡೆದು ಮತ್ತೆ ಪ್ರಧಾನಿಯಾಗಲಿದ್ದಾರೆ ಅಂತ ಭವಿಷ್ಯ ನುಡಿದಿದ್ದಾರೆ. ಅದೇ ರೀತಿ ಈ ಎಕ್ಸಿಟ್ ಪೋಲ್ನ ಪ್ರಕಾರನೇ ಆಗುತ್ತೆ ಅಂತೇಳಿ ನಾವು ಕೂಡ ಭಾವಿಸಿದ್ದೀವಿ. ಹಾಗೆ ಕೋಲಾರದ ಒಂದು ವಿಚಾರಕ್ಕೆ ಬಂದಾಗ ನಮ್ಮ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರು ಸುಮಾರು 1.5 ಲಕ್ಷಕ್ಕೂ ಹೆಚ್ಚಿನ ಮತಗಳಿಂದ ಗೆಲ್ತಾರೆ ಅಂತೇಳಿ ಈ ಮೂಲಕ ನಾನು ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಸರ್, ಮಂಡ್ಯ, ಹಾಸನ.
ಮಂಡ್ಯ, ಹಾಸನ ಕೂಡ ನಾವೇ ಗೆಲ್ಲುವಂಥ ಒಂದು ವಾತಾವರಣ ಇದೆ.
ಸರ್, ಆಗಲೇ ಬಂದರು ನಮ್ಮ ಮಲ್ಲೇಶ್ ಬಾಬು ಸಾಹೇಬರು, ಮಾತಾಡ್ತಾರೆ.
ಮಲ್ಲೇಶ್ ಬಾಬು ಅವರು ನಾನಿದ್ದಾಗೆ ಬಂದಿದ್ದರು. ನಮ್ಮ ಇದಕ್ಕೆ ಭೇಟಿ ಕೊಟ್ಟು ಎಲ್ರಿಗೂ ಒಳ್ಳೇದಾಗಲಿ, ಹೆಚ್ಚಿನ ಮತಗಳ ಲೀಡನ್ನು ಕೊಡಿಸಿ ಅಂತೇಳಿ ನಮ್ಮ ಜೊತೆ ಎಲ್ಲರ ಜೊತೆ ಮಾತಾಡಿ ಹೋಗಿದ್ದಾರೆ.
ನಾಳೆ ಯಾವ ರೀತಿ ಇರುತ್ತೆ ಸರ್ ಜೊತೆ ಸಂಭ್ರಮಾಚರಣೆ?
ಸಂಭ್ರಮಾಚರಣೆ ನಾವು ಗೆದ್ದ ಮೇಲೆ ಅದನ್ನು ತಿಳಿಸ್ತೀವಿ. ಅಲ್ಲಿವರೆಗೂ ಯಾಕೆ? ಅಧಿಕೃತವಾಗಿ ಫಲಿತಾಂಶ ಬಂದ ನಂತರ ಅದರ ರೂಪುರೇಷೆಯನ್ನು ನಾವು ನಮ್ಮ ಅಭ್ಯರ್ಥಿ ಗೆದ್ದ ಮೇಲೆ, MP ಆದ ಮೇಲೆ ಅವ್ರು ನಿರ್ಧರಿಸ್ತಾರೆ.
ಮೈತ್ರಿ ಆದ್ಮೇಲೆ ಇದು ಎರಡನೇ ಚುನಾವಣೆ ನಿಮಗೆ.
ಹೌದು
ಯಾವ ರೀತಿ ಇದೆ ಸರ್ ಸಂಬಂಧ?
ಸರ್, ನಮ್ಮ ಸಂಬಂಧ ಭಾಳ ಚೆನ್ನಾಗಿದೆ. ಗಂಡ ಹೆಂಡತಿ ರೀತಿ ಇದ್ದೀವಿ. ಆದರೆ ಗಂಡ ಯಾರು ಹೆಂಡತಿ ಯಾರು ಅಂತ ಕೇಳಬೇಡಿ. ಗಂಡ ಹೆಂಡತಿ ರೀತಿ ಇದ್ದೀವಿ. ನಮ್ಮ ಇದು ವಿಶ್ವಾಸವಾಗಿ ಹೋಗ್ತಾ ಇದೆ. ಯಾವುದೇ ಅದರಲ್ಲೂ ಕೂಡ ಮುಳಬಾಗಿಲಿನಲ್ಲಿ ಯಾವುದೇ ರೀತಿಯಾದಂಥ ಭೇದನೂ ಇಲ್ಲ. JDS BJP, BJPನೇ JDS ಅನ್ನೋ ರೀತಿ ಹೋಗ್ತಾ ಇದ್ದೀವಿ.
ಸರ್, ಮುಂದೆ TP ಚರ್ಚೆ ಕೂಡ ಹಿಂಗೆ ಮೈತ್ರಿ ಇರುತ್ತೆ ಸರ್?
ಹೌದು, ಅದನ್ನು ಮಾಡಲೇಬೇಕಾಗ್ತದೆ. ಆ ಒಂದು ಸಂದರ್ಭದಲ್ಲಿ ಕೂಡ ನಾವು ಮೈತ್ರಿ ಮಾಡ್ಕೋಬೇಕಾಗ್ತದೆ. ಕೊಟ್ಟು ತೆಗೆದುಕೊಳ್ಳುವಂಥ ಒಂದು ನಿಲುವನ್ನು ಕೂಡ ನಾವು ಮುಂದುವರಿಸಬೇಕಾಗ್ತದೆ.
ಮತ್ತೆ ಸರ್, ಈಗ ಕುಮಾರಸ್ವಾಮಿ ಅವರಿಗೆ ಸಚಿವ ಸ್ಥಾನವನ್ನು ಕೊಡ್ಬೋದಾ?
ಸರ್, ಅದು ಈಗ ಪ್ರೀಮೆಚ್ಯೂರ್. ಈಗ ಅವರು ಎಲ್ಲ ಗೆದ್ದ ಮೇಲೆ ಮಾನ್ಯ ನರೇಂದ್ರ ಮೋದಿ ಅವರು ಏನು ತೀರ್ಮಾನ ತಗೊಳ್ತಾರೋ ಅದರ ಮೇಲೆ ಅವಲಂಬಿತವಾಗಿದೆ.